ಹುತ್ತದಲ್ಲಿ ನೆಲೆಸಿರುವ ತಾಯಿ. ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ನಾನಿವತ್ತು ನಿಮಗೆ ಒಂದು ವಿಶಿಷ್ಟವಾದ ಕ್ಷೇತ್ರಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ಕ್ಷೇತ್ರದ ವಿಶೇಷತೆ ಏನಂದ್ರೆ, ಒಂದು ದೇವಸ್ಥಾನ, ಶ್ರೀ ದೇವಿ ನೆಲೆಸಿರುವ ದೇವಸ್ಥಾನ. ಇದೇ ದೇವಸ್ಥಾನದಲ್ಲಿ ಸುಮಾರು 15ರಿಂದ 20 ಅಡಿ ಎತ್ತರದ ಹುತ್ತದಲ್ಲಿ ಆ ತಾಯಿ ಲೀನವಾಗಿದ್ದಾಳೆ. ಇನ್ನೊಂದು ವಿಶೇಷ ಅಂತಂದ್ರೆ ಈ ನದಿ. ಈ ನದಿಯ ಹೆಸರು ಶ್ರೀ ಆಲಯ ನದಿ ಅಂತ. ಶ್ರೀ ಆಲಯ ನದಿ ಅಂತ ಇದನ್ನ ನಾನು ಹೇಳ್ತಾ ಇಲ್ಲ ಹೆಸರು. ಈ ಹೆಸರು ಪುರಾಣದಲ್ಲಿಯೂ ಸಹ ಉಲ್ಲೇಖಿತವಾಗಿದೆ. ಯಾಕಂದ್ರೆ ಈ ಕ್ಷೇತ್ರ ಸುಮಾರು ರಾಮಾಯಣ ಕಾಲದ, ಅಂದ್ರೆ ಸಾವಿರಾರು ವರ್ಷಗಳ ಹಿಂದಿನ ಕ್ಷೇತ್ರವಾಗಿದೆ. ಹಾಗೂ ಈ ನದಿಯ ಇನ್ನೊಂದು ವಿಶೇಷತೆ ಅಂದ್ರೆ, ಎಲ್ಲಾ ನದಿಗಳು ಶ್ರೀದೇವಿಯ ಬಲಭಾಗದಿಂದ ಎಡಭಾಗಕ್ಕೆ ಚಲಿಸ್ತವೆ ಹೆಚ್ಚಾಗಿ. ಆದ್ರೆ ಇದೊಂದು ವಿಶಿಷ್ಟವಾದ ಸ್ಥಳ ಹೇಗಂದ್ರೆ, ಇಲ್ಲಿ ಈ ಪುಣ್ಯ ನದಿ ದೇವಿಯ ಎಡಭಾಗದಿಂದ ಬಲಭಾಗಕ್ಕೆ ಚಲಿಸ್ತದೆ. ಅದೊಂದು ತುಂಬಾ ವಿಶೇಷ. ಹಾಗೂ ಈ ನದಿ ಮೊದ್ಲೇ ತುಂಬಾ ದೊಡ್ಡದಾಗಿತ್ತು. ಆ ನದಿ ಮಧ್ಯದಲ್ಲಿ ಒಂದು ಹುತ್ತ ಬೆಳೆದಿತ್ತು. ಆ ಹುತ್ತದಲ್ಲಿ ಈ ತಾಯಿ ನೆಲೆಯಾಗಿದ್ದಾಳೆ. ಹಾಗಿದ್ರೆ ಬನ್ನಿ, ಈ ಕ್ಷೇತ್ರ ಯಾವುದು, ಈ ಕ್ಷೇತ್ರ ಎಲ್ಲಿದೆ, ಹಾಗೂ ಈ ಕ್ಷೇತ್ರದ ಮಹಿಮೆ ಏನು, ಇಲ್ಲಿದ ಆಚರಣೆ ಏನು ಎನ್ನುವರ ಬಗ್ಗೆ ವಿಶೇಷವಾಗಿ ತಿಳ್ಕೊಳ್ಳೋಣ. ಹಾಗೂ ಶ್ರೀದೇವಿಯ ದರ್ಶನವನ್ನು ಮಾಡ್ಕೊಂಡು ಬರೋಣ. ಯಾಕಂದ್ರೆ ಈ ದೇವಿಯೂ ತುಂಬಾ ವಿಶೇಷವಾಗಿದೆ. ಇಲ್ಲಿ ಹುತ್ತದಲ್ಲಿ ಲೀನವಾಗಿರುವ ದೇವಿ ಕುಳಿತ ಭಂಗಿಯಲ್ಲಿತ್ತು. ಆದ್ರೆ ಈಗ ಆ ಮೂರ್ತಿ ಪೂರ್ಣ ಹುತ್ತ ಆವರಿಸಿರೋದ್ರಿಂದ ಆ ಹುತ್ತದ ಎದುರುಗಡೆ ದೇವಿಯನ್ನ ನಿಲ್ಲಿಸಿದ ರೂಪದಲ್ಲಿ ವಿಗ್ರಹವನ್ನ ತಯಾರು ಮಾಡಿ ಆ ವಿಗ್ರಹಕ್ಕೆ ಪೂಜೆ ಮಾಡ್ತಾ ಇದ್ದಾರೆ. ಇದೊಂದು ಸಿದ್ಧಿ ಕ್ಷೇತ್ರ. ಇಲ್ಲಿ ಹಲವಾರು ಋಷಿಮುನಿಗಳು ತಪಸ್ಸನ್ನ ಆಚರಿಸಿ ಸಿದ್ಧಿಯನ್ನ ಪಡೆದಿದ್ದಾರೆ. ಅಂತೆಯೇ ನಿಮ್ಮ ಯಾವುದೇ ದುಗುಡ ದುಮ್ಮಾನಗಳಿಗೆ, ಯಾವುದೇ ಭಯಗಳಿಗೆ, ವಿಶೇಷವಾಗಿ ಭಯ ಅಂತಂದ್ರೆ ಯಾವುದೇ ಭಯ ಇರ್ಬೋದು. ಮದುವೆ ಆಗ್ಲಿಲ್ಲ ಅಂದ್ರೆ ಅದು ಸಹ ಒಂದು ಭಯ, ವ್ಯಾಪಾರ ಆಗ್ಲಿಲ್ಲ ಅಂದ್ರೆ ಅದು ಸಹ ಒಂದು ಭಯ, ದುಡ್ಡು ಸಿಗ್ಲಿಲ್ಲ ಅಂದ್ರೆ ಅದು ಸಹ ಒಂದು ಭಯ. ಹಾಗಾಗಿ ಇವೆಲ್ಲ ಭಯಗಳನ್ನ ದೂರ ಮಾಡುವಂತ ದೇವಿ ನಿರ್ಭಯಿ ಅಂತ ಹೇಳಿ ಈ ದೇವಿಗೆ ಇನ್ನೊಂದು ಹೆಸರು ನಿರ್ಭಯಿ. ಅಂದ್ರೆ ಇಲ್ಲಿ ಬಂದ ನಂತರ ಯಾವುದೇ ರೀತಿಯ ಭಯಗಳು ಇರೋದಿಲ್ಲ ಅಂತ ಇಲ್ಲಿಯ ಭಕ್ತಾದಿಗಳ ನಂಬಿಕೆ. ಅಷ್ಟೊಂದು ವಿಶೇಷವಾದ ಕ್ಷೇತ್ರ ಇದು. ಈ ಕ್ಷೇತ್ರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಂಡು ದೇವಿಯ ದರ್ಶನವನ್ನ ಮಾಡ್ಕೊಂಡು ಬರೋಣ ಬನ್ನಿ.
ಇಂದಿನ ಇಲ್ಲಿನ ಪೂಜಾ ಕಾರ್ಯಕ್ರಮದ ಮೊದಲು ಮುರುಡೇಶ್ವರನಲ್ಲಿ ಪೂಜೆ ಮಾಡಿಸಿಕೊಂಡೇ ಬಂದು ಇಲ್ಲಿ ಪೂಜೆ ಪ್ರಾರಂಭಿಸುವುದು ಇಲ್ಲಿನ ವಾಡಿಕೆ.
ಉಪಸಾತ ಇತಿ ನವಪದೈಃ ಪಂಡಿತಾಗ್ನೇಯಾಮಿದಾಯ ಸುವಾಸಿನ್ಯಾರ್ಥಂ ಗಂಧಾದಿ ಸಕಲಾರಾಧನೈಃ ಸ್ವರ್ಚಿತಂ ಅಸ್ತು. ಸರಿ, ರಾಜೂರು ಬೇಕಾದ್ರೆ ಓಂ ಭೂರ್ಭುವಸ್ವರಾಮಗ್ನಿಂ ಪ್ರತಿಷ್ಠಾಪಯಾಮಿ ಇತ್ಯಾತ್ಮಾಭಿಕಂ ಪಾಣಿಭ್ಯಾಮಗ್ನಿಂ ಪ್ರತಿಷ್ಠಾಪ್ಯ ಸಾಕ್ಷರಜಲಮಾಸಿಚ್ಯ ಈಶಾನ್ಯಂ ದಾಯ ಪ್ರೋಕ್ಷಿತಕಾಶಾನಿ ಕೃತ್ವಾ ವೇಣುಮನ್ಯಾಂ ಪ್ರಜ್ವಾಲ್ಯ ಭವತಿ ಜಾಯಮಾನಃ ಸಂಧೀರಾಸ್ತತೋ ಉನ್ನಯಂತೆ ಸ್ವಾಧಿಯೋ ಮನಸಾ ದೇವಯन्तಃ. ಓಂ ಪೂರ್ಣಾಹುತಿಮುತ್ತಮಾಂ ಜೋತೆ ಸರ್ವಂ ವೈ ಪೂರ್ಣಾಹುತೆ ಸರ್ವಮೇವಾಪ್ನೋತಿ ಅತೋಯಂ ವೈ ಪೂರ್ಣಾಹುತಿ.
ಈ ದೇವಸ್ಥಾನವು ಶ್ರೀ ಮುರುಡೇಶ್ವರ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರೋದ್ರಿಂದ ಈ ದೇವಸ್ಥಾನದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಶ್ರೀ ಮುರುಡೇಶ್ವರ ಕ್ಷೇತ್ರದ ಪ್ರಧಾನ ಅರ್ಚಕರಾದ ಜಯರಾಮ್ ಅಡಿಗಳವರ ಹತ್ತಿರ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ನಮೋ ಮೃಡೇಶಲಿಂಗಾಯ ಪರಂಜ್ಯೋತಿ ಸ್ವರೂಪಿಣೆ ನಮಃ ಕಂದುಕವಾಸಾಯ ಮೃಡೇಶಾಯ ನಮೋ ನಮಃ. ಮಹಾಮುರುಡೇಶ್ವರ ದೇವರು ತ್ರೇತಾಯುಗ ರಾಮ ರಾವಣರ ಕಾಲದಿಂದ ಇಲ್ಲಿ ಸ್ಥಿರವಾಗಿದೆ. ಗಂಗಾಷ್ಟಮಿಯಂದು ಮುರುಡೇಶ್ವರ ವಿಶ್ವೇಶ್ವರನಾಗಿ ದೇವಿಕಾನು ಬಸ್ತಿ ಈ ಜಾಗದಲ್ಲಿ ಸ್ಥಿತವಾಗಿರ್ತಕ್ಕಂತಹ ವಲ್ಮೀಕ ರೂಪದ ದೇವಿ, ಅಂದರೆ ಹುತ್ತದ ರೂಪದ ದೇವಿಯನ್ನ ಗಮಿಸಿ ಅಲ್ಲಿ ಶ್ರೇಯಾಲಯ ಅನ್ನತಕ್ಕಂತಹ ನದಿಯಲ್ಲಿ ಸ್ನಾನವನ್ನು ಮಾಡ್ತಾನೆ. ಸ್ನಾನವನ್ನು ಮಾಡಿ ಆ ದುರ್ಗಾದೇವಿಯ ಗರ್ಭಗುಡಿಯನ್ನು ಪ್ರವೇಶಿಸಿ ಅಲ್ಲಿ ಸ್ಥಿತನಾಗಿ ಗಂಗಾ ವಿಶ್ವೇಶ್ವರನಾಗಿ ಅಲ್ಲಿ ಕಂಗೊಳಿಸ್ತಾನೆ. ಇಡೀ ಲೋಕಕ್ಕೆ ಯಾವ ಕಷ್ಟಗಳೂ ಬರಬಾರ, ಆ ಗ್ರಾಮಕ್ಕೆ ಆ ಸೀಮೆಗೆ ಯಾವ ದುರಿತಗಳೂ ಬರಬಾರ ಹೇಳ್ತಕ್ಕಂಥ ಉದ್ದೇಶದಿಂದ ಇಲ್ಲಿಂದ ಅಲ್ಲಿ ಹೋಗಿ ಗಂಗಾ ಸ್ನಾನವನ್ನು ಮಾಡಿ ಎಲ್ಲರಿಗೂ ಸಹಿತವಾಗಿ ಭಗವಂತನ ಕೃಪೆ ಆಗ್ತಾ ಇರ್ತದೆ.
ಹೇಗೆ ಮುರುಡೇಶ್ವರ ದೇವರು ಅತ್ಯಂತ ಅನಾದಿಯಿಂದ ತ್ರೇತಾಯುಗದ ಕಾಲದಿಂದ ಇದ್ದಾರೋ ಅದೇ ರೀತಿಯಲ್ಲಿ ಕಂಚಿಕಾ ದುರ್ಗಾ ಪರಮೇಶ್ವರಿ ಅತ್ಯಂತ ಪುರಾತನ ಕಾಲದಿಂದ ಗ್ರಾಮದೇವಿಯಾಗಿ ಕಂಗೊಳಿಸ್ತಾ ಇದ್ದಾಳೆ. ಇಲ್ಲಿ ಬಂದು ಯಾರು ಪ್ರಾರ್ಥನೆಯನ್ನು ಮಾಡ್ತಾರೋ ಅವರಿಗೆ ಸಂಪೂರ್ಣ ಎಲ್ಲ ರೀತಿಯ ಒಂದು ಅನುಕೂಲಗಳು, ಅನುಗ್ರಹಗಳು ಉಂಟಾಗ್ತವೆ. ಮತ್ತೆ ಇಲ್ಲಿನ ಒಂದು ಸಾನ್ನಿಧ್ಯ ಹೇಳುವಂತಹದ್ದು ಸರ್ಪಗಳಿಂದ ವನದುರ್ಗಾ ಸ್ವರೂಪಳಾಗಿ ಸರ್ಪಗಳಿಂದ ಕೂಡಿದ್ದಾಳೆ ಅವಳು, ನಾಗದೇವತೆಗಳಿಂದ ಕೂಡಿದ್ದಾಳೆ. ಹಾಗಾಗಿ ಅವಳು ಸ್ಪಷ್ಟವಾದಂತಹ ವನದೇವತೆಯಾಗಿದ್ದಾಳೆ. ಆ ವನದೇವತೆಯಾದ ಕಾರಣದಿಂದ ಮುರುಡೇಶ್ವರ ದೇವರ ವನಭೋಜನದ ಉತ್ಸವವೂ ಸಹಿತವಾಗಿ ಆ ಅಮ್ಮನವರ ಸಾನ್ನಿಧ್ಯದಲ್ಲೇ ಆಗ್ತದೆ. ಹಾಗಾಗಿ ಈ ದೇವಾಲಯವನ್ನ ಎಲ್ಲರೂ ಸಹ ಸಂದರ್ಶಿಸಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಬೇಕು. ಎಲ್ಲ ರೀತಿಯಲ್ಲಿ ಆ ದೇವಿಯ ಪರಿಪೂರ್ಣವಾಗಿರ್ತಕ್ಕಂತಹ ಅನುಗ್ರಹ ಪ್ರಾಪ್ತಿಯಾಗ್ತದೆ. ಎಲ್ಲರಿಗೂ ಮಂಗಲ ಉಂಟಾಗಲಿ ಹೇಳ್ತಕ್ಕಂತಹದ್ದೇ ಈ ವಿಷಯದ ಉದ್ದೇಶ.
ಜಟಗೇಶ್ವರ ಚೌಡೇಶ್ವರಿ ಅಕ್ಷಯಾಯುಗಳೇ ನೋಡೋ ಮೂಡ್ಕೇರಿ ಗ್ರಾಮದವರು ಇವತ್ತು ನಿನ್ನ ಸನ್ನಿಧಿಯಲ್ಲಿ ಮತ್ತೆ ಅವರು ಸಂಪೂರ್ಣ ಜಟಕನ ಅನುಗ್ರಹ, ಚೌಡಿ ಅನುಗ್ರಹ, ಯಕ್ಷಿ ಅನುಗ್ರಹ, ಹಾಯಿಗುಳಿ ಅನುಗ್ರಹ, ಇಡೀ ಬಾಳೆ ಕೊನೆ ಸೇವೆಯನ್ನು ಅವ್ರು ನಿನ್ನ ಸನ್ನಿಧಿಯಲ್ಲಿ ಜಟಕನ ಸನ್ನಿಧಿಯಲ್ಲಿ ಕೊಡ್ತಿದ್ದಾರೆ. ಅವ್ರು ಕೊಟ್ಟಂತ ಹಣಕಾಯಿ ಸೇವೆ ಪೂಜೆಯನ್ನು ಜಟಗೇಶ್ವರ ಇವತ್ತು ಸಂಪೂರ್ಣ ಸ್ವೀಕರಿಸಿ ಅವ್ರ ಮನೆಯಲ್ಲಿ ಕೊಟ್ಟಿಯಲ್ಲಿ ಬೆಳೆಯಲ್ಲಿ ಎಲ್ಲವ ಸಂಪೂರ್ಣ ಜಟಕನ ರಕ್ಷಣೆ ಇಟ್ಟು, ಚೌಡಿ ರಕ್ಷಣೆ ಇಟ್ಟು, ಯಕ್ಷಿ ರಕ್ಷಣೆ ಇಟ್ಟು ಮತ್ತು ಅವ್ರಿಗೆ ಶಕ್ತಿ ಕೊಟ್ಟು ಅವ್ರ ಕಣ್ ಮುಂದೆ ದೊಡ್ಡ ಸೇವೆ ತಗೊಂಬಂತ ಅನುಗ್ರಹ ಮಾಡ್ಕೊ. ಇಡೀ ಬಾಳೆಕೊನೆ ಸೇವೆ, ಹಣಕಾಯಿ ಸೇವೆ ಮಾಡ್ತಿದ್ರು. ಸಂಪೂರ್ಣ ಈ ಗ್ರಾಮದಲ್ಲಿ ಸದಾ ಕಾಲುವ ಎಲ್ಲ ರಕ್ಷಣೆ ಇದೆಲ್ಲ ಕೊಟ್ಟವರಿಗೆ ಮುಂದೆ ಮತ್ತು ದೊಡ್ಡ ಸೇವೆಯ ಜಗದೀಶ್ವರ ತಗೊಂಬಂತ ಅನುಗ್ರಹ ಮಾಡಿಕೊಡುವ.
ಇದೇ ನೋಡಿ ಮುರುಡೇಶ್ವರದ ಬಸ್ತಿಯ ಪ್ರಸಿದ್ಧ ಶ್ರೀ ಕಾಂಚಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಈ ದೇವಸ್ಥಾನವು ಎಷ್ಟು ವಿಶೇಷವಾಗಿದೆ ಅಂತಂದ್ರೆ, ಪ್ರತಿ ದುರ್ಗಾಷ್ಟಮಿಯಂದು ಶ್ರೀ ಮುರುಡೇಶ್ವರನೇ ಅಂದ್ರೆ ಸಾಕ್ಷಾತ್ ಮುರುಡೇಶ್ವರನೇ ಈ ದೇವಸ್ಥಾನಕ್ಕೆ ಗಂಗೆ ಹಾಗೂ ಗೌರಿಯ ದರ್ಶನಕ್ಕಾಗಿ ಬರ್ತಾನೆ. ಅಂದ್ರೆ ಇಲ್ಲಿ ಗಂಗೆ ಅಂದ್ರೆ ಶ್ರೀಯಾಲಯ ನದಿ, ಗೌರಿ ಅಂತಂದ್ರೆ ಶ್ರೀ ದುರ್ಗಾ ಪರಮೇಶ್ವರಿ. ಈ ಗಂಗೆಯಲ್ಲಿ ಮಿಂದು ಶ್ರೀ ದುರ್ಗಾ ಪರಮೇಶ್ವರಿಯ ಸನ್ನಿಧಿಯಲ್ಲಿ ಕುಳಿತುಕೊಂಡು ಇಲ್ಲಿ ಪೂಜಾ ಕೈಂಕರ್ಯಗಳನ್ನ ಮುಗಿಸ್ಕೊಂಡು ಮತ್ತೆ ಪುನಃ ಮುರುಡೇಶ್ವರ ದೇವಸ್ಥಾನಕ್ಕೆ ಹೋಗಿ ನೆಲೆಸ್ತಾನೆ. ಅಂತಂದ್ರೆ ಈ ಕ್ಷೇತ್ರ ಎಷ್ಟು ಪ್ರಸಿದ್ಧಿಯಾಗಿತ್ತು ಹಿಂದೆ ಅಂದ್ರೆ, ಇದು ಹಿಂದೆ ಸಿದ್ಧಿ ಕ್ಷೇತ್ರ ಆಗಿತ್ತಂತೆ. ಹಲವಾರು ಜನ ಇಲ್ಲಿ ಬಂದು ತಮ್ಮ ಸಿದ್ಧಿಯನ್ನ ಸಾಧಿಸ್ಕೊಂಡು ಹೋದ ಋಷಿಮುನಿಗಳಿದ್ದಾರಂತೆ. ಈಗಲೂ ಸಹ ಇಲ್ಲಿ ನೀವು ಬೇಡಿದ ವರಗಳನ್ನ ಪಡೆದುಕೊಂಡ ಮೇಲೆ ನೀವು ಸಿದ್ಧ ಪುರುಷರಾಗ್ತೀರಿ, ನಾವು ಸಿದ್ಧ ಪುರುಷರಾಗ್ತೇವೆ ಅನ್ನುವಂತ ನಂಬಿಕೆ ಇಲ್ಲಿಯ ಜನಮನದಲ್ಲಿದೆ.
ಒಂದು ಅರ್ಥದಲ್ಲಿ ಹೇಳ್ಬೇಕಂದ್ರೆ ಈ ದೇವಸ್ಥಾನ ಸುಮಾರು ಸಾವಿರಾರು ವರ್ಷಗಳ ಹಿಂದೆಯಿಂದ ಇತ್ತು ಎಂಬುದು ಇಲ್ಲಿನ ಜನರ ಪ್ರತೀತಿಯಾಗಿದೆ. ಹೇಗೆಂದ್ರೆ ರಾಮಾಯಣ ಕಾಲದಲ್ಲಿ ಅದೇ ಸಮಯದಲ್ಲಿ ಇಲ್ಲಿ ಶ್ರೀದೇವಿ ಅಂದ್ರೆ ಶ್ರೀದೇವಿಯು ಇಲ್ಲಿ ಹುತ್ತದಲ್ಲಿ ನೆಲೆಸಿದ್ಲು ಎಂಬುದಕ್ಕೆ ಪುರಾಣದಲ್ಲಿಯೂ ಸಹ ಈ ಕ್ಷೇತ್ರದ ಬಗ್ಗೆ ಉಲ್ಲೇಖ ಇದೆ ಎಂದು ಇಲ್ಲಿ ಹಲವರು ನಂಬಿದ್ದಾರೆ. ಇದು ತುಂಬಾ ಹಳೆಯ ಫೋಟೋ. ಈ ಫೋಟೋದಲ್ಲಿ ದೇವಿಯು ಕುಳಿತ ಭಂಗಿಯಲ್ಲಿದ್ದು ಈಗ ನಿಂತ ಭಂಗಿಯಲ್ಲಿಯ ದೇವಿಯನ್ನ ಪ್ರತಿಷ್ಠಾಪಿಸಿದ್ದಾರೆ. ಮುರುಡೇಶ್ವರನ ವನಭೋಜನದ ನಂತರ ದೇವಿಕಾನ ಬಸ್ತಿಯ ಗ್ರಾಮಸ್ಥರು ಹಾಗೂ ಭಕ್ತಾದಿಗಳೆಲ್ಲ ಸೇರಿಕೊಂಡು ಆಚರಿಸುವ ಸಮಾರಾಧನೆ ಎಂಬ ವಿಶಿಷ್ಟವಾದ ಕಾರ್ಯಕ್ರಮವಿದು. ಯಾವಾಗಲೂ ದೈವಿ ಸ್ವರೂಪವಾದ ದೇವಿಯ ವಿಗ್ರಹದ ದರ್ಶನ ಪಡೆದ ನಂತರ ದೇವಿಯ ವಿಗ್ರಹವನ್ನು ಎದುರುಗಡೆ ಇರುವ ಕನ್ನಡಿಯಲ್ಲಿ ನೋಡುವುದೊಂದು ವಿಶಿಷ್ಟವಾದ ಸಂಪ್ರದಾಯ.
ಸನ್ನಿಧಾನದಲ್ಲಿ ಇನ್ನು ಯಾರೆಲ್ಲ ಈ ಸೇವಾ ಕೈಂಕರ್ಯಗಳಲ್ಲಿ ಭಾಗವಹಿಸಿದ್ದಾರೋ ಪ್ರತಿಯೊಬ್ಬರ ಇಷ್ಟಾರ್ಥಗಳ ಸಕಲ ವಿಧವಾಗಿರುತ್ತೆ ಇಷ್ಟಾರ್ಥಗಳನ್ನು ಈಡೇರಿಸಿಕೊಡು.
ಈ ಸಮಾರಾಧನೆ ಕಾರ್ಯಕ್ರಮದಲ್ಲಿ ಅತ್ಯಂತ ವಿಶಿಷ್ಟವಾದದ್ದು ಅನ್ನದಾನ. ಹಾಗಾಗಿ ಬಂದ ಭಕ್ತಾದಿಗಳಿಗೆಲ್ಲ ಅನ್ನಪ್ರಸಾದದ ವ್ಯವಸ್ಥೆ ಮಾಡಲಾಗಿತ್ತು.
ಈ ಕ್ಷೇತ್ರದಲ್ಲಿ ನಾವು ಇದು ನಮ್ಮ ಗ್ರಾಮ ದೇವಿಯಾಗಿ ನಾವು ಈ ಊರವರೆಲ್ಲರೂ ಇದನ್ನು ಅನುದಿನ ನಂಬಿ ಆರಾಧಿಸಿದವರು. ಆ ತಾಯಿ ಅಮ್ಮನವರ ಮೂರ್ತಿ ಆ ಹುತ್ತದಲ್ಲಿ ಅಡಕವಾಗಿದೆ. ಮಾನ್ಯ ಶ್ರೀ ಡಾಕ್ಟರ್ RN Shetty ಅವರೊಂದು ದಿವ್ಯಾಮೃತದ ಹಸ್ತದಿಂದ ಇದಕ್ಕೆಲ್ಲ ಈ ನಮ್ಮ ಕಟ್ಟಡ ಮತ್ತು ಅದರ ಮೂರ್ತಿಯ ಪ್ರತಿಷ್ಠೆ ಇದೆಲ್ಲದಕ್ಕೂ ಕಾರಣರಾದವರು ಮಾನ್ಯ RN Shetty ಅವರು. ಈ ಸಮಯದಲ್ಲಿ ನಾನು ಅವರನ್ನು ಹೃತ್ಪೂರ್ವಕವಾಗಿ ಸ್ಮರಿಸ್ತೇನೆ. ಅವರು ದಿವಂಗತರಾದರೂ ಕೂಡ ಅವ್ರ ಮಕ್ಕಳು ಕೂಡ ನಮ್ಮ ಈ ದೇವರ ಬಗ್ಗೆ, ಈ ದೇವಸ್ಥಾನದ ಬಗ್ಗೆ ಅಥವಾ ನಮ್ಮ ಗ್ರಾಮದ ಬಗ್ಗೆ ಕಳಕಳಿ ಇಟ್ಟುಕೊಂಡು ನಮಗೆ ಕೆಲವೊಂದು ವಿಷಯದಲ್ಲಿ ಸಹಕಾರ ನೆರವು ಎಲ್ಲನೂ ಮಾಡ್ತಾ ಬಂದಿದ್ದಾರೆ. ಆ ಲೆಕ್ಕದಲ್ಲಿ ನಾವು ಮೊದಲನೇದಾಗಿ ಕುಟುಂಬವನ್ನು ಈ ಸಮಯದಲ್ಲಿ ಸ್ಮರಿಸಲೇಬೇಕು. ಈ ಕ್ಷೇತ್ರದ ಬಗ್ಗೆ ಹೇಳಬೇಕು ಅಂತೇಳಾದರೆ Murdeshwar ದೇವರು ವರ್ಷದಲ್ಲಿ 2 ಸಾರಿ ಗಂಗಾಷ್ಟಮಿಗೆ ಮತ್ತು ವನಭೋಜನಕ್ಕೆ, ಈ ಕಾರ್ತೀಕ ಮಾಸದಲ್ಲಿ ವನಭೋಜನಕ್ಕೂ ಕೂಡ ಇಲ್ಲಿ ಬಂದು ಇಲ್ಲಿ ಊಟ ಅಡಿಗೆ ಎಲ್ಲ ಮಾಡಿ ಎಲ್ಲ ಅನ್ನ ಸಂತರ್ಪಣೆ ಮಾಡಿ ಹೋಗ್ತಾರೆ. ಅಂಥ ಪವಿತ್ರವಾದಂತಹ ಕ್ಷೇತ್ರ ಇದು. ದಯವಿಟ್ಟು ಈ ವಿಡಿಯೋವನ್ನು ನೋಡಿದಂಥ ಭಕ್ತಾದಿಗಳು ಈ ಕ್ಷೇತ್ರಕ್ಕೆ ಬಂದು ಇಲ್ಲಿಯ ಪರಿಸರದ ವಾತಾವರಣವನ್ನು ನೋಡಿ ಈ ದೇವಿಯ ಅನುಗ್ರಹವನ್ನು ಪಡೆದು ದೇವಿಯ ದರ್ಶನವನ್ನು ಮಾಡಿ ನೀವು ಧನ್ಯರಾಗಬೇಕು ಅಂತಹ ಈ ವಿಡಿಯೋದ ಮುಖಾಂತರ ನಾನು ಕೇಳ್ಕೊಳ್ತೇನೆ.
ವಿಶೇಷವಾಗಿ ಸಪ್ತಶತಿ ಪಾರಾಯಣ ಮತ್ತು ಪಲ್ಲವ ಪಾರಾಯಣಾದಿಗಳು, ಇನ್ನು ತಾಯಿಗೆ ಅತ್ಯಂತ ಪ್ರೀತಿಯಾಗಿರ್ತಕ್ಕಂತಹ ದುರ್ಗಾ ಶಾಂತಿ, ಇದೆಲ್ಲವನ್ನೂ ಕೂಡ ಎಲ್ಲ ಬಂದಂಥ ಭಕ್ತರುಗಳು ಯಾರ್ಯಾರಿಗೆ ಅವರವರ ಇಷ್ಟಾರ್ಥದ ಸಲುವಾಗಿ ಮಾಡಿರ್ತಾರೋ ಅವರಿಗೆಲ್ಲರಿಗೂ ಕೂಡ ಖಂಡಿತವಾಗಿಯೂ 100ಕ್ಕೆ 1000ದಷ್ಟರ ಮಟ್ಟಿಗೆ ಫಲವನ್ನು ಕೊಟ್ಟಿರ್ತಕ್ಕಂಥದ್ದು. ಸ್ವತಃ ಇಲ್ಲಿ ಪಾರಾಯಣವನ್ನು ಮಾಡಿ ಒಬ್ಬ ಮಾನಸಿಕವಾಗಿರ್ತಕ್ಕಂಥ ಒಂದು ಮಗು, ಅವಳಿಗೂ ಕೂಡ ಈ ಕಳೆದ ಒಂದು 3 ತಿಂಗಳ ಹಿಂದೆ ಅತ್ಯಂತ ಕ್ಷಿಪ್ರವಾಗಿ ಅವಳಿಗೆ ಅದೆಲ್ಲವೂ ಕೂಡ ಗುಣಮುಖವಾಗಿ ತನ್ನ ಜೀವನ ಮತ್ತೆ ಪುನರಾರಂಭ ಮಾಡಿಕೊಂಡಿರ್ತಕ್ಕಂಥದ್ದು. ಹಾಗೆ ತುಂಬ ಜನ ಭಕ್ತರು ಇಲ್ಲಿ ಒಳ್ಳೆತನ ಕಂಡಿರ್ತಕ್ಕಂಥವ್ರು ಇದ್ದಾರೆ.
ಈ ದೇವಸ್ಥಾನಕ್ಕೆ ವಿಶೇಷವಾದ ಖಾಯಂ ಆದಾಯ ಇಲ್ಲದೇ ಇದ್ರೂ ಸಹ ಭಕ್ತಾದಿಗಳ ಸಹಾಯದಿಂದ ಈ ದೇವಸ್ಥಾನದ ಅರ್ಚಕರಿಗೆ ಒಂದು ಚಿಕ್ಕದಾದ ಮನೆಯನ್ನು ಕಟ್ಟಿಸ್ಕೊಡ್ತಾ ಇದ್ದಾರೆ.
ಈ ಮನೆ ಕಟ್ಟುವಲ್ಲಿ ತಮಗೇನಾದರೂ ಸಹಾಯ ಮಾಡಬೇಕು ಅನಿಸಿದರೆ ಈ ಕೆಳಕಂಡ ನಂಬರ್ಗೆ ಕರೆ ಮಾಡಿ
ಅಥವಾ ಈ QR ಕೋಡನ್ನು ಬಳಸಿ ದೇಣಿಗೆ ನೀಡಿ.
ಈ ಚಿಕ್ಕ ಕಾರ್ಯಕ್ರಮಕ್ಕೆ ತಾವು ಸಹ ಕೈ ಜೋಡಿಸ್ಬೋದು ಅಂತ ಕೇಳ್ಕೊಳ್ತಾ ಇದ್ದೇನೆ.
ನಿಮಗೇನಾದರೂ ಶ್ರೀ ದೇವಿಯ ದರ್ಶನ ಪಡಿಬೇಕು ಅಂತ ಅನಿಸಿದರೆ ಮುರುಡೇಶ್ವರದ ಬಸ್ತಿ ಉತ್ತರಕೊಪ್ಪ ರಸ್ತೆಯಲ್ಲಿರುವ ರೈಲ್ವೆ ಸೇತುವೆಯನ್ನು ದಾಟಿಕೊಂಡು ಕೇವಲ 100 ಮೀಟರ್ ಮುಂದೆ ಸಾಗಿದರೆ ನಿಮಗೆ ಶ್ರೀ ಕಂಚಿಕಾ ದುರ್ಗಾ ಪರಮೇಶ್ವರಿಯ ದೇವಸ್ಥಾನ ಸಿಗುತ್ತದೆ.
ಇಂತಹ ವಿಶೇಷವಾದ ಹಾಗೂ ವಿಶಿಷ್ಟವಾದ ದೇವಸ್ಥಾನವನ್ನು ನಿಮಗೆ ತೋರಿಸಿದ್ದೇನೆ. ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನನ್ನ ಚಾನೆಲ್ಗೆ ಒಂದು ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನನ್ನು ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾಳೆ ಮತ್ತೊಂದು ಹೊಸ ವಿಷಯದೊಂದಿಗೆ, ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಕ್ಷೇಮವಾಗಿರಿ, ನಗ್ತಾ ಇರಿ. ನಮಸ್ಕಾರ.